ಈ ಆಡಿಯೋ ಕೇಳಿದ್ರೇನೆ ಗೊತ್ತು ರೀಲ್ ಯಾವ್ದ್ರ ಬಗ್ಗೆ ಅಂತ. First day spy in Pakistan. ಒಂದೇನಾದ್ರೂ ಎಡವಟ್ ಮಾಡಿ ಸಿಕ್ಕಾಕೋತಾರೆ, ನಾವು ಹ ಹ ಹ ಅಂತ ನಕ್ಬಿಟ್ಟು ಲೈಕು ಕಮೆಂಟು ಶೇರು ಮಾಡ್ತೀವಿ. ನಗು ಸರಿ, ಆದ್ರೆ ಎಲ್ಲೋ ಒಂದ್ ಕಡೆ ನಗುವಿನ ಹೆಸರಿನಲ್ಲಿ ನಮ್ಮ ದೇಶವನ್ನ ನಗೆ ಪಾಟ್ಲು ಮಾಡ್ತಾ ಇದ್ದೀವ.
ಸೋಶಿಯಲ್ ಮೀಡಿಯಾದಲ್ಲಿ ಯಾವಾಗ ಯಾವ್ಯಾವ ವಿಚಾರ ಟ್ರೆಂಡ್ ಆಗುತ್ತೆ, ವೈರಲ್ ಆಗುತ್ತೆ, ಟ್ರೋಲ್ ಆಗುತ್ತೆ ಅಂತ ಹೇಳೋದೇ ಕಷ್ಟ. ಈ ರೀಲ್ಸ್ ಅನ್ನೋ ವಿಚಾರಕ್ಕೆ ಬಂದರೆ ಈಗಂತೂ ಗುಂಪಲ್ ಗೋವಿಂದ ಅನ್ನೋರು ಜಾಸ್ತಿ, ಜೊತೆಗೆ ಜನ ಮರುಳೋ ಜಾತ್ರೆ ಮರಳೋ ಅನ್ನೋ ಹಾಗೆ ಸರಿ ಯಾವುದು ತಪ್ಪು ಯಾವುದು ಅಂತ ಯೋಚನೆ ಮಾಡದೆ ಒಬ್ರು ಮಾಡಿದ್ದನ್ನ ಇನ್ನೊಬ್ರು ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸದ್ಯ ಪಾಕಿಸ್ತಾನದಲ್ಲಿ ಸ್ಪೈ ಆಗಿ ಒಂದು ದಿನ ಅನ್ನೋ ರೀಲ್ಸ್ ಈಗ ಟ್ರೆಂಡ್ ಕ್ರಿಯೇಟ್ ಮಾಡಿಬಿಟ್ಟಿದೆ. ಇದ್ರ ಬಗ್ಗೆ ಪರ ವಿರೋಧಗಳ ಚರ್ಚೆ ಕೂಡ ನಡೀತಾ ಇದೆ. ನೆಟ್ಟಿಗರು ಮಾತ್ರ ಈ ರೀಲ್ಸ್ ನೋಡಿ ಎಂಜಾಯ್ ಕೂಡ ಮಾಡ್ತಿದ್ದಾರೆ. ಹಾಗೆ ಕೆಲವರು ಇದ್ರ ಬಗ್ಗೆ ಅಸಮಾಧಾನ, ಆಕ್ರೋಶಗಳನ್ನು ಕೂಡ ಹೊರಹಾಕ್ತಾ ಇದ್ದಾರೆ. Dhurandhar ಸಿನಿಮಾ ಈಗ ಬಾಕ್ಸ್ ಆಫೀಸ್ ಅನ್ನ ಶೇಕ್ ಮಾಡ್ತಾ ಇದೆ. ಭಾರತದ ಗೂಢಾಚಾರಿಗಳು ಶತ್ರು ರಾಷ್ಟ್ರ ಪಾಕಿಸ್ತಾನದಲ್ಲಿ ಹೇಗೆ ಕೆಲಸ ಮಾಡಿದ್ರು ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಲಾಗಿದೆ. ಎರಡ್ ಸಾವಿರದ ಒಂದರಲ್ಲಿ ನಡೆದ ಸಂಸತ್ ಮೇಲಿನ ದಾಳಿ ನಂತರ ಭಾರತದ ಗುಪ್ತಚರ ಇಲಾಖೆ ರಹಸ್ಯ ಕಾರ್ಯಾಚರಣೆ ನಡೆಸಿತ್ತು. ಹಮ್ಜಾ ಅಲಿ ಮಜಹರಿ ವೇಷದಲ್ಲಿ ಸ್ಪೈ ಆಗಿ ಹೋಗಿ ಜಸ್ಕಿರತ್ ಸಿಂಗ್ ರಂಗಿ ಭಯೋತ್ಪಾದಕರ ಮಾಹಿತಿ ಕಲೆ ಹಾಕೋ ಕಥೆ ಈ ಚಿತ್ರದಲ್ಲಿದೆ. ಶತ್ರು ರಾಷ್ಟ್ರದಲ್ಲಿ ಸ್ಪೈ ಆಗಿ ಕೆಲಸ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಜೀವವನ್ನೇ ಪಣಕ್ಕಿಟ್ಟು ಯಾವುದನ್ನು ಲೆಕ್ಕಿಸದೆ ನಮ್ಮ ಗೂಢಾಚಾರಿಗಳು ಅಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಇಂತಹ ಗಂಭೀರ ವಿಚಾರವನ್ನ ರೀಲ್ಸ್ ಮಾಡಿ ತಮಾಷೆ ಮಾಡ್ತಾ ಇರೋದು ಸರಿನಾ ಅನ್ನೋ ಪ್ರಶ್ನೆ ಕ್ರಿಯೇಟ್ ಆಗುತ್ತೆ. ಯಾರೋ ಒಬ್ರು ಮಾಡಿದ್ರು ಅಂತ Hindu ಮುಂದು ನೋಡದೆ ಏನು ಯೋಚನೆ ಮಾಡದೆ ಕಂಟೆಂಟ್ ಕ್ರಿಯೇಟರ್ಸ್ ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ Hindu ಸ್ಪೈ, ಪಾಕಿಸ್ತಾನದಲ್ಲಿ ಬೆಂಗಳೂರಿನ ಸ್ಪೈ, ಪಾಕಿಸ್ತಾನದಲ್ಲಿ ಕರ್ನಾಟಕದ ಸ್ಪೈ, ಪಾಕಿಸ್ತಾನದಲ್ಲಿ ತಮಿಳು ಸ್ಪೈ, ಹೀಗೆ ಸಾಕಷ್ಟು ರೀಲ್ಸ್ಗಳು ವೈರಲ್ ಆಗ್ತಾ ಇದೆ. ಶತ್ರು ರಾಷ್ಟ್ರದ ಒಳಗಡೆ ನುಸುಳಿ ವೇಷ ಬದಲಿಸಿಕೊಂಡು ಭಯೋತ್ಪಾದಕರ ಮಾಹಿತಿ ಸಂಗ್ರಹ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಅದಕ್ಕೆ ಮೈಯೆಲ್ಲ ಕಣ್ಣಾಗಿರಬೇಕು, ನಡೆ ನುಡಿ ರೀತಿ ರಿವಾಜು ಎಲ್ಲ ಕಲಿತು ಅವರಲ್ಲಿ ಒಬ್ಬರಾಗಿ ಬದುಕಬೇಕು. ಒಂದ್ ವೇಳೆ ಸಿಕ್ಬಿದ್ರೆ ಸಾವು ಗ್ಯಾರಂಟಿ. ಹೀಗೆ ಸ್ಪೈ ಆಗಿ ಅಲ್ಲಿಗೆ ಹೋಗೋರು ಸಣ್ಣದೊಂದು ತಪ್ಪು ಮಾಡಿ ತಗ್ಲಾಕೊಂಡ್ರೆ ಕೊಂದ್ಬಿಡ್ತಾರೆ ಅನ್ನೋ ಥೀಮ್ನಲ್ಲಿ ತಮಾಷೆಯಾಗಿ ರೀಲ್ಸ್ ಮಾಡ್ತಿದ್ದಾರೆ. ಆದ್ರೆ ಇದ್ರ ಬಗ್ಗೆ ತುಂಬಾನೇ ವಿರೋಧವೂ ವ್ಯಕ್ತವಾಗ್ತಾ ಇದೆ. ಇದರಲ್ಲಿ ತಪ್ಪೇನಿದೆ ಅಂತಾನೂ ಕೆಲವ್ರು ಕೇಳ್ಬೋದು. ಆದ್ರೆ ಒಂದು ಸೀರಿಯಸ್ ವಿಚಾರವನ್ನ ಇಲ್ಲಿ ಕಾಮಿಡಿ ಮಾಡಿಕೊಂಡು ನಮ್ಮ ಸೈನಿಕರು ಗೂಢಾಚಾರಿಗಳನ್ನ ಅವಮಾನಿಸೋ ಕೆಲಸ ನಡೀತಾ ಇದೆ ಅಂತ ತುಂಬಾ ಮಂದಿ ಬೇಸರವನ್ನ ಹೊರಹಾಕ್ತಾ ಇದ್ದಾರೆ. ಕೊನೆ ಪಕ್ಷ ಪಾಕಿಸ್ತಾನದಲ್ಲಿ ಸ್ಪೈ ಆಗಿ ನಾನು ಅಂತ ವಿಡಿಯೋ ಮಾಡಿ ಬೆಂಗಳೂರಿಗ, ಕನ್ನಡಿಗ, ತಮಿಳ್ನಾಡಿನವನು, ಆಂಧ್ರದವನು ಅಂತ ಹೇಳೋದನ್ನ ಬಿಡಬೇಕಾಗತ್ತೆ. ನಮ್ಮನ್ನ ನಾವು ಗೇಲಿ ಮಾಡ್ಕೊಳ್ಳೋದು ಬೇಡ. ಒಂದು ಹಂತದ ತನಕ ಅದು ತಮಾಷೆ ಸರಿ, ಆದ್ರೆ ಯಾವುದೂ ಅತಿಯಾಗಬಾರ್ದು. ಸೈನಿಕರು ಗೂಢಾಚಾರಿಗಳ ತರಬೇತಿ ಶ್ರಮದ ಬಗ್ಗೆ ನೀವು ಕಾಮಿಡಿ ಮಾಡ್ತಾ ಇದ್ದೀರಾ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡಿ ಕೂಡ ಕೆಲವರು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಹಾಗೇನೆ ನಟಿಯಾಗಿರುವಂತಹ ಕಾವ್ಯ ಶಾಸ್ತ್ರಿ ಅವರು ರವೀಂದ್ರ ಕೌಶಿಕ್ ಅನ್ನುವಂತಹ ನಮ್ಮ ಭಾರತದ ವ್ಯಕ್ತಿ ಪಾಕಿಸ್ತಾನದಲ್ಲಿ ಗೂಢಾಚಾರಿಯಾಗಿ ಯಾವ ರೀತಿಯಾಗಿ ಬದುಕಿದ್ರು, ನಂತರ ಅವರ ಕಥೆ ಏನಾಯಿತು ಅಂತ ಹೇಳೋದ್ರ ಮುಖಾಂತರವಾಗಿ ಒಂದಷ್ಟು ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಅಂದ್ರೆ ನಮ್ಮವರನ್ನ ನಾವೇ ಗೇಲಿ ಮಾಡಿಕೊಂಡು ಈ ರೀತಿಯಾಗಿ ರೀಲ್ಸ್ ಮಾಡಿಕೊಂಡು ನಗೆ ಕಾರಣಕ್ಕಾಗಿ ಈ ಥರ ಎಲ್ಲ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ಪ್ರಶ್ನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ಅದರಲ್ಲೂ ಈ ವಿಚಾರವನ್ನ ತಮಾಷೆ ಮಾಡೋದು ಸರಿನಾ ಅಂತ ಕೂಡ ಪ್ರಶ್ನೆ ಕೇಳೋ ಥರ ಆಗಿದೆ. ಅದರಲ್ಲೂ ದೇಶಭಕ್ತರನ್ನ, ನಮ್ಮ ಭಾರತದ ಸೈನಿಕರನ್ನ ಅಥವಾ ಗೂಢಾಚಾರಿಗಳನ್ನ ಪಾಕಿಸ್ತಾನದವರು ಕೊಲ್ತಾರೆ ಅನ್ನುವಂಥ ವಿಚಾರ ಇದೆಯಲ್ಲ, ಇದು ನಗೆ ಪಾಟಲು ಮಾಡುವಂಥ ವಿಚಾರ ಅಲ್ವೇ ಅಲ್ಲ. ಇಂಥ ವಿಷಯಗಳಲ್ಲಿ ಕಾಮಿಡಿ ಬೇಡ, ನಮ್ಮನ್ನ ನಾವೇ ಮೂರ್ಖರನ್ನಾಗಿ ಮಾಡ್ಕೊಳ್ಳೋದು ಸರಿನಾ ಅಂತ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಸೊ ಇನ್ಮುಂದಾದ್ರೂ ಯಾವುದೇ ರೀಲ್ಸ್ ಮಾಡೋದಾಗಿರ್ಬೋದು ಅಥವಾ ಯಾವುದೋ ಒಂದು ವಿಷಯ ಸಿಕ್ತು, ಕಂಟೆಂಟ್ ಸಿಕ್ತು, ಇದರಲ್ಲಿ ಏನಾದರೂ ಒಂದು ಸ್ಟೋರಿ ಮಾಡೋಣ, ರೀಲ್ಸ್ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ವ್ಯೂಸ್ಗೋಸ್ಕರ, ಶೇರ್ಗೋಸ್ಕರ ಈ ರೀತಿಯಾಗಿ ಪಾಪ್ಯುಲರ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಥರ ಎಲ್ಲ ಮಾಡೋದಕ್ಕೂ ಮುಂಚೆ ಯಾವ ವಿಷಯವನ್ನ ಇಟ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ, ಇದರಿಂದ ಮುಂದೆ ಏನು ಪರಿಣಾಮ ಆಗಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾಡಬೇಕಾಗತ್ತೆ.
ಈ ಆಡಿಯೋ ಕೇಳಿದ್ರೇನೆ ಗೊತ್ತು ರೀಲ್ ಯಾವ್ದ್ರ ಬಗ್ಗೆ ಅಂತ. First day spy in Pakistan. ಒಂದೇನಾದ್ರೂ ಎಡವಟ್ ಮಾಡಿ ಸಿಕ್ಕಾಕೋತಾರೆ, ನಾವು ಹ ಹ ಹ ಅಂತ ನಕ್ಬಿಟ್ಟು ಲೈಕು ಕಮೆಂಟು ಶೇರು ಮಾಡ್ತೀವಿ. ನಗು ಸರಿ, ಆದ್ರೆ ಎಲ್ಲೋ ಒಂದ್ ಕಡೆ ನಗುವಿನ ಹೆಸರಿನಲ್ಲಿ ನಮ್ಮ ದೇಶವನ್ನ ನಗೆ ಪಾಟ್ಲು ಮಾಡ್ತಾ ಇದ್ದೀವ. ದೇಶಕ್ಕೋಸ್ಕರ ತಮ್ಮ ಧರ್ಮವನ್ನ, ಅಸ್ತಿತ್ವವನ್ನ, ಮನೆಯವರನ್ನ, ಐಡೆಂಟಿಟಿಯನ್ನೇ ಬಿಟ್ಕೊಟ್ಟಂತಹ ಎಷ್ಟೋ ಜನ ಇಂಟೆಲಿಜೆಂಟ್ ಆಫೀಸರ್ಸ್, ರಾ ಏಜೆಂಟ್ಸ್ನ ನಾವು ಎಲ್ಲೋ ಒಂದ್ ಕಡೆ ಗೇಲಿ ಮಾಡ್ತಾ ಇದೀವ ಅಂತ ಅನ್ಸ್ಬಿಡುತ್ತೆ. ಇವತ್ತು ಒಬ್ಬ ಅನ್ಸಂಗ್ ಹೀರೋನ ಕತೆ ಹೇಳ್ತೀನಿ ಕೇಳಿ. ಇವರ ಹೆಸರು Ravindra Kaushik, A K A Black Tiger. ಇವರು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ರಾಜಸ್ಥಾನದಲ್ಲಿ ಹುಟ್ಟುತ್ತಾರೆ. ಥಿಯೇಟರ್ ಆಕ್ಟ್ ಮಾಡೋದು, ಮಿಮಿಕ್ರಿ ಮಾಡೋದು, ಅವ್ರ ಮೇಲೆ ಅವ್ರಿಗೆ ಇರುವಂತಹ ಭಾಷಾ ಜ್ಞಾನ ಇವೆಲ್ಲವನ್ನ ನೋಡಿ ರಾ ಅವರನ್ನ ಏಜೆಂಟ್ ಆಗಿ ಅಪಾಯಿಂಟ್ ಮಾಡುತ್ತೆ. ತಮ್ಮ ಧರ್ಮ, ತಮ್ಮ ಮನೆಯವರು, ತಮ್ಮ ಭಾರತೀಯತೆ ಎಲ್ಲವನ್ನ ನಿಸ್ವಾರ್ಥವಾಗಿ ತ್ಯಾಗ ಮಾಡ್ತಾರೆ. ಇಸ್ಲಾಂ ಧರ್ಮದ ಬಗ್ಗೆ ಕಲಿತಾರೆ, ಉರ್ದು ಕಲಿತಾರೆ, ಸರ್ಕಮ್ಸಿಷನ್ ಕೂಡ ಮಾಡಿಸ್ಕೋತಾರೆ. ಅನಂತರ ಇವರನ್ನ ಲಾಹೋರ್ಗೆ ಬಿಡಲಾಗುತ್ತೆ. ಅಲ್ಲಿ ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಬಿ ಅನ್ನ ಪಡೀತಾರೆ. ಯಾರಿಗೂ ಸಂದೇಹ ಬರ್ದೇ ಇರೋ ಹಾಗೆ ಮಿಲಿಟರಿ ಸೇರ್ಕೊಂಡು ಮೇಜರ್ ರ್ಯಾಂಕ್ಗೂ ಕೂಡ ಹೋಗ್ತಾರೆ. ಪಾಕಿಸ್ತಾನದಲ್ಲೇ ಒಬ್ಬ ಮಹಿಳೆಯನ್ನು ನೋಡಿ ಮದುವೆ ಕೂಡ ಆಗ್ತಾರೆ. ಅವರ ಹೆಂಡತಿಗೂ ಗೊತ್ತಿರೋದಿಲ್ಲ ಈ ನಬಿ ಅಹಮದ್ ಶಕೀರ್, ನಿಜವಾದ ಹೆಸರು ರವೀಂದ್ರ ಕೌಶಿಕ್, ಇವರು ಭಾರತದಿಂದ ಬಂದಿರುವಂತಹ ಸಿಪಾಯಿ ಅಂತ. ಇನ್ನು ಈ ಕಡೆ ಭಾರತದಲ್ಲಿ ಈ ಕೌಶಿಕ್ ಅವರು ಬದುಕಿದ್ದಾರಾ ಇಲ್ವಾ ಅನ್ನೋದೇ ಅವ್ರ ಮನೆಯವರಿಗೆ ಗೊತ್ತಿರೋದಿಲ್ಲ. ಇಂಥವನೊಬ್ಬ ಇದ್ದಾನೆ ಅಂತ ಭಾರತೀಯರಿಗೆ ಗೊತ್ತೇ ಇರೋದಿಲ್ಲ. ಎಂಟು ವರ್ಷದ ಕಾಲ ಭಾರತೀಯತೆಯೇ ಕಳ್ಕೊಂಡು ಭಾರತಕ್ಕೋಸ್ಕರ ಹೆಮ್ಮೆಯಿಂದ ಹೋರಾಡ್ತಾರೆ. ಇನ್ನೊಬ್ಬ ರಾ ಏಜೆಂಟ್ ಅಲ್ಲಿ ಹೋಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡುವಂತಹ ಪ್ರಯತ್ನದಲ್ಲಿ ಈ ರವೀಂದ್ರ ಕೌಶಿಕ್ ಅವರು ಸಿಕ್ ಬೀಳ್ತಾರೆ. ಅದಾದ ನಂತರ ಪಾಕಿಸ್ತಾನದಲ್ಲಿ ಇವರನ್ನ ಹಿಡಿದು ಪರಿಪರಿಯಾಗಿ ಟಾರ್ಚರ್ ಮಾಡ್ತಾರೆ. ಎರಡು ಸಾವಿರದ ಒಂದರೊಳಗೂ ಅವ್ರಿಗೆ ಟಿ ಬಿ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ಸ್ ಇರುತ್ತೆ, ಆದ್ರೂ ತುಂಬಾ ನರಳ್ತಾರೆ. ಕೊನೆಗೆ ಎರಡು ಸಾವಿರದ ಒಂದರಲ್ಲಿ ಅವರು ಅಸುನೀಗ್ತಾರೆ. ಎರಡು ಸಾವಿರದ ಎರಡರಲ್ಲಿ ಅವರ ದೇಹ ಭಾರತಕ್ಕೆ ಬಂದಾಗಷ್ಟೇ ಇಂತಹ ವ್ಯಕ್ತಿ ಒಬ್ಬ ಇದ್ದ ಅಂತ ಗೊತ್ತಾಗುತ್ತೆ.
ಅಷ್ಟು ನಿಸ್ವಾರ್ಥತೆ. ಬದುಕಿದ್ದಾಗ ಏನನ್ನೂ ಪಡ್ಕೊಂಡಿಲ್ಲ ಅವರು, ಬರೀ ಸಫರಿಂಗ್ ಮಾಡಿದ್ರು. ಇಂಥ ನಿಸ್ವಾರ್ಥವಾಗಿ ಕೆಲಸ ಮಾಡುವಂಥವ್ರು ನಮ್ಮ ರಾ ಅಥವಾ ಇಂಟೆಲಿಜೆಂಟ್ ಏಜೆಂಟ್ಸ್ ಆಗಿರ್ತಾರೆ. ಇನ್ನು ಏಳು ವರ್ಷದ ಕಾಲ ತನ್ನ ಧರ್ಮವನ್ನ, ತನ್ನ ಮನೆಯನ್ನ, ತನ್ನ ಭಾರತೀಯತೆ ಅನ್ನುವಂಥ ಅಸ್ತಿತ್ವವನ್ನೇ ಬಿಟ್ಟು ಸರ್ವೈವ್ ಆಗಿ ಒಬ್ಬ ಸಿವಿಲಿಯನ್ ಆಗಿ ಭಾರತಕ್ಕೋಸ್ಕರ ಹೋರಾಡಿ ಬಂದು ಇವತ್ತಿನ ದಿನಕ್ಕೂ ಕೂಡ ಎನ್ ಎಸ್ ಎ ಅಲ್ಲಿರುವಂತಹ ನಮ್ಮ ಹೆಮ್ಮೆ ಅಜಿತ್ ದೋವಲ್ ಅವ್ರ ಬಗ್ಗೆ ಗೊತ್ತೇ ಇದೆ. ಇಂತಹ ಹೆಮ್ಮೆಯ ಸ್ಪೈಗಳು ಇದ್ದಾರೆ. ತಮ್ಮ ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಅವರ ಮನೆಯವರನ್ನ, ಅವರ ಧರ್ಮವನ್ನ, ಅವರ ದೇಹದ ಒಂದು ಭಾಗವನ್ನ, ಅಷ್ಟು ಮಾತ್ರ ಅಲ್ಲ, ಅವರೊಬ್ರು ಭಾರತದಲ್ಲಿ ಇದ್ರು ಅನ್ನುವಂಥದ್ದನ್ನೇ ವೈಪ್ ಆಫ್ ಮಾಡಿಕೊಂಡು ನಿಸ್ವಾರ್ಥವಾಗಿ ಯಾವ ಹೊಗಳಿಕೆ, ಪ್ರಶಸ್ತಿಯ ಅಪೇಕ್ಷೆ ಇಲ್ಲದೆ, ಯಾರಿಗೂ ಗೊತ್ತೇ ಆಗದೆ ನಂದು ಹೋಗ್ತಾರೆ. ಅವ್ರಿಗೊಂದ್ಸಲ ಹ್ಯಾಟ್ಸ್ ಆಫ್ ಹೇಳೋಣ.